ಮಳೆ ಗಾಳಿಗೆ ನೆಲಕ್ಕೆ ಉರುಳಿದ ಸಿ.ಎಂ.ಆರ್.ಟಮೋಟ ಮಂಡಿ ಶೆಡ್, ಸುಮಾರು 10 ಲಕ್ಷ ನಷ್ಟ, ಹಲವು ವಾಹನಗಳು ಜಖಂ. ಮಳೆ ಗಾಳಿ ಹೊಡೆತಕ್ಕೆ ಬೃಹತ್ ಟಮೋಟ ಮಂಡಿ ಶೆಡ್ ನೆಕ್ಕಿ ಉರುಳಿ ಸುಮಾರು 10 ಲಕ್ಷ ನಷ್ಟ ಉಂಟಾಗಿ ಹಲವಾರು ವಾಹನಗಳು ಜಖಂಗೊಂಡಿರುವ ಘಟನೆ ಸೋಮವಾರ ಸಂಜೆ ಕೋಲಾರ ಎ.ಪಿ.ಎಂ.ಸಿ ಮಾರುಕಟ್ಟೆ ಬಳಿ ನಡೆದಿದೆ. ಈ ಸಂಧರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಮಂಡಿ ಮಾಲೀಕ ಸಿ.ಎಂ.ಆರ್.ಶ್ರೀನಾಥ್ ಮಾತನಾಡಿ, ಸುಮಾರು 6-7 ವರ್ಷಗಳ ಹಳೆಯದಾದ ಮರ ಹಾಗೂ ಜಿಂಕ್ ಶೀಟ್ಗಳಿಂದ ನಿರ್ಮಿತವಾದ ಹಳೆಯ ಶೆಡ್ ನೆಲಕ್ಕೆ ಉರುಳಿದ್ದು, ಇದರ ಅಡಿಯಲ್ಲಿದ್ದ ಸುಮಾರು 5 ಲಕ್ಷ ಬೆಲೆಯ ಟಮೋಟೊದೊಂದಿಗೆ ನೆರಳಿಗೆ ನಿಲ್ಲಿಸಿದ್ದ ಕಾರು, ಎರಡು ಆಟೋಗಳು ಮತ್ತು ಹಲವಾರು ದ್ವಿಚಕ್ರ ವಾಹನಗಳು ಹಾಳಾಗಿವೆ ಎಂದು ವಿವರಿಸಿದರು. ಪ್ರಕೃತಿ ವಿಕೋಪಕ್ಕೆ ಹಳೆ ಶೆಡ್ ಸೇರಿದಂತೆ ಸುಮಾರು 30 ಟನ್ ಟೊಮೆಟೊ ಬೆಲೆ ಸೇರಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ನಷ್ಟ ಆಗಿದ್ದರೂ ಯಾವುದೇ ಪ್ರಾಣಹಾನಿ ಆಗದೆ, ಯಾರಿಗೂ ತೊಂದರೆ ಆಗದಿರುವುದು ಸಮಾಧಾನ ತಂದಿದೆ ಎಂದರು. ರೈತರು ತಂದಿದ್ದ ಟೊಮೆಟೊ ಬೇಕರಿ ಆಗಿದ್ದು, ಖರೀದಿದಾರರಿಗೆ ತೊಂದರೆ ಆಗಬಾರದೆಂದು ತಕ್ಷಣ ನೆಲಕ್ಕೆ ಉರುಳುವ ಶೆಡ್ ತೆರವುಗೊಳಿಸಿ ಟೊಮೆಟೊ ಸಾಗಾಟಕ್ಕೆ ತಾವು ಕಾರ್ಯ ಪ್ರವೃತ್ತರಾಗಿದ್ದು ತ್ವರಿತಗತಿಯಲ್ಲಿ ಕೆಲಸ ಪ್ರಾರಂಭಿಸಿದ್ದೇವೆಂದು ಹೇಳಿದರು.
ಹೈಟ್ ಇತ್ತಲ್ಲ, ಅದು ಬಿದ್ದರೂ ಸಹ ಗಾಡಿ ಮೇಲೆ ಮತ್ತು ಆಟೋ ಮೇಲೆ ಹಾಗೆ ಬಾಕ್ಸ್ ಏನು ಹೈಟ್ ಇತ್ತು 4.5 ಅಡಿ ಅದು ಬಿದ್ದಿದ್ದರಿಂದ ಅದ್ರ ಮೇಲೆ ಬಂದು ಕೂತಿದೆ. ಹಾಗಾಗಿ ಯಾರು ಜನನೂ ಅದು ಅಷ್ಟೊತ್ತಿಗೆಲ್ಲನೂ ಆ ರಭಸಕ್ಕೆಲ್ಲ ಹೊರಗಡೆ ಬಂದಿದ್ದರು. ಹಾಗಾಗಿ ಹೈಟು ಇರೋದ್ರಿಂದ ಯಾರಿಗೂ ಏನು ಜನಕ್ಕೆ ಏನು ತೊಂದರೆ ಆಗಿಲ್ಲ. ಆ ಥರದ್ದು ಯಾವುದು ಪ್ರಾಣಹಾನಿ ಆಗಲಿ ಅಥವಾ ಇನ್ಯಾವುದೇ ಏನೋ ಸಮಸ್ಯೆ ಆಗಿಲ್ಲ. ಅದು ಕೂಡ ಟೊಮೆಟೊ ಇವತ್ತು ದಿವಸ ಅಲ್ಲಿ ನೆಲಕ್ಕೆ ಸಿಕ್ಕಾಕೊಂಡಿದೆ. ಜೊತೆಗೆ ಟೂ ವೀಲರ್ಗಳೇನಿದ್ದಾವೆ ಅದು, ಟೆಂಪೋ, ಆಟೋ ಅಲ್ಲೇ ಸಿಕ್ಕಿದೆ. ಇನ್ನು ಇವತ್ತೆಲ್ಲನೂ ಮಳೆ ಏನೋ ಕಡಿಮೆ ಆಗಿದೆ, ಎಲ್ಲನೂ ತೆಗೆದು ಅದನ್ನೆಲ್ಲ ಶುದ್ಧೀಕರಣ ಮಾಡಬೇಕಾಗ್ತದೆ.
ಎಷ್ಟು ಟೊಮೊಟೊನಲ್ಲಿ ಎಷ್ಟು
ಇಲ್ಲ, ಟೊಮೆಟೊ ಇನ್ನು ಅಂದಾಜು ಮಾಡಬೇಕು. ಕೆಳಗಡೆ ಅದು ಹರಾಜಾದ ನಂತರ ಮತ್ತೆ ಅದನ್ನು ಇನ್ನೊಂದು ಗಾಡಿಗೆ ಲೋಡ್ ಮಾಡೋದಿರ್ತದೆ. ಆ ಸಮಯದಲ್ಲಿ ಎಷ್ಟು ಅದರಲ್ಲಿ ಉಳ್ಕೊಂಡಿದೆ ಇನ್ನು ಲೆಕ್ಕ ಸಿಕ್ಕಿಲ್ಲ, ನೋಡಬೇಕು. ಎಲ್ಲನೂ ಶೀಟೆಲ್ಲ ತೆಗೆದ್ರೆ ಗೊತ್ತಾಗುತ್ತೆ ಏನಿದೆ ಅಂತ.
ಸಣ್ಣ ಪುಟ್ಟ ಗಾಯಗಳೇನೋ ಆಗಿದೆ ಅಂತ.
ಇಲ್ಲ ಇಲ್ಲ, ಗಾಯ ಅಂತ ಯಾರು ಇಲ್ಲೇ ಇಲ್ಲ, ಎಲ್ಲ ಹೊರಗಡೆ ಬಂದರು, ಎಲ್ಲರೂ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಅದ್ರದ್ದು ಯಾವುದೂ ಆಗಿರಲಿಲ್ಲ. ಅದೇ ಆ ಸಾಮಾನು ಅಲ್ಲಿದೆ, ಅದಷ್ಟು ಸ್ವಲ್ಪ ಹಾಳಾಗಿರ್ತದೆ ನನ್ನ ಅಂದಾಜು. ಆ ಶೀಟೆಲ್ಲ ಬಿಚ್ಚಿದ್ರೆ ಗೊತ್ತಾಗ್ತದೆ ಎಷ್ಟು ಎಷ್ಟು ಟೊಮೆಟೊ ಹಾಳಾಗಿದೆ ಅಥವಾ ಏನು ಗಾಡಿ ಏನು ಡ್ಯಾಮೇಜ್ ಆಗಿದೆ, ಟೂ ವೀಲರು ಅಥವಾ ಟೆಂಪೋ ಏನು ಹಾಳಾಗಿದೆ ಅನ್ನೋದು ಅವಾಗ ಗೊತ್ತಾಗ್ತದೆ. ಈಗಿನ ಮಳೆ ಕಡಿಮೆ ಆದರೆ ಈಗಲೇ ರಿಮೂವ್ ಮಾಡಬೇಕಾಗ್ತದೆ. ಹಾಗಾಗಿ ಇದು ಸುಮಾರೊಂದು 7-8 ವರ್ಷದಿಂದ ಆಗಿರುವಂಥ ಶೆಡ್ಡು. ಆಮೇಲೆ ನೆಲಕ್ಕೆಲ್ಲನೂ ಸ್ವಲ್ಪ ಅದೆಲ್ಲನೂ ಗಿಡ ಗಿಡ್ಡಿ ಎಲ್ಲನೂ ಸ್ವಲ್ಪ ಹಾಳಾಗಿದೆ. ಗಾಳಿ, ವಿಪರೀತ ಗಾಳಿ, ಸುತ್ತಮುತ್ತ ಇರ್ತಕ್ಕಂಥ ಮರಗಳೇ ಬಿದ್ದೋಗಿದೆ, ತೆಂಗಿನ ಮರಗಳೇ ಬಿದ್ದೋಗಿದೆ ಅದ್ರ ಮೇಲೆ.
ಮತ್ತೆ
ಹಾಗಾಗಿ ಆ ಯಥೇಚ್ಛವಾದಂಥ ಗಾಳಿ ಬಿದ್ದರಿಂದ ಅದು ಹೈಟ್ ಇತ್ತು, ಕೆಳಕ್ಕೆ ಗಾಳಿ ದೂರದಿಂದ ಮೇಲೆ ಶೀಟ್ ಹಾರಿದೆ. ಈ ಸಮಯದಲ್ಲಿ ನನಗಂತೂ ಯಾರೂ ತೊಂದರೆ ಆಗಿಲ್ಲ ಅನ್ನೋದೇ ಒಂದು ಸಮಾಧಾನ ಈ ಸದ್ಯಕ್ಕೆ. ಯಾರು ಎಲ್ಲ ಜನಗಳು ಯಾರು ಇರಲಿಲ್ಲ, ಒಬ್ಬರೋ ಇಬ್ಬರು ಕೆಲಸ ಮಾಡ್ತಾ ಇದ್ದವರು ಆ ಶಬ್ದಕ್ಕೆಲ್ಲ ಹೊರಗಡೆ ಬಂದಿರೋದ್ರಿಂದ ಯಾರಿಗೂ ಏನಂತ ಸಮಸ್ಯೆ ಆಗಿದ್ದಿಲ್ಲ. ಹಾಗಾಗಿ ಸ್ವಲ್ಪ ಹಾಳಾಗಿದೆ. ಅಂದರೆ ಸ್ವಲ್ಪ
ಎಷ್ಟು ಲಕ್ಷ
ನೋಡ್ಬೇಕು, ಅಂದಾಜು ಮಾಡಬೇಕು. ಯಾಕಂದರೆ ಟೊಮೆಟೊ ಎಷ್ಟು ಹಳ್ಳ ಸಿಕ್ಕಾಕೊಂಡಿದೆ ಅದು ಇನ್ನೂ ನಿಖರವಾಗಿ ಗೊತ್ತಿಲ್ಲ. ಶೆಡ್ಡು ಹಳೇದಿತ್ತು, ಅದು ಸುಮಾರೊಂದು 2-3 ಲಕ್ಷ, 4-5 ಲಕ್ಷ ತನಕನೂ ಆಗಿರ್ಬೋದು ಹಾಳಾಗಿದೆ.
ಆದರೂ ವ್ಯಾಲ್ಯೂ ಇದೆ.
ಯಾಕಂದ್ರೆ ಒಂದು ಶೆಡ್ಡೆಲ್ಲ ಹಾಗಾಗಿ
ಮತ್ತೆ ಇದು ಸರಿಪಡಿಸೋಕ್ಕೆ ಎಷ್ಟು ದಿನ?
ಇಲ್ಲ, ಮಳೆ ಕಡಿಮೆ ಆದರೆ ಈಗ ಅದನ್ನು ತೆಗಿಬೇಕಂತ ಅಂದಾಜು ಮಾಡಿದೆ. ಯಾಕಂದರೆ ಟೊಮೆಟೊ ಹಾಳಾಗುತ್ತೆ, ಟೊಮೆಟೊ ಬಿಡೋಂಗಿಲ್ಲ. ಬೇರೆ ವಸ್ತುಗಳಾದರೆ ಪರವಾಗಿಲ್ಲ, ಬೇಕಾದ್ರೆ ನಾಳೆ ನಾಳಿದ್ದಾದರೂ. ಟೊಮೆಟೊ ಆದ್ರಿಂದ ಇವತ್ತು ಅದು ಲೋಡ್ ಆಗಲೇಬೇಕು. ಅದು ಇವತ್ತು ಸಿಕ್ಕಾಕೊಂಡ್ರೆ ನಾಳೆ ಬೆಳಿಗ್ಗೆ ಆದರೂ ಕೂಡ ಅದು ತೆಗಿಬೇಕಾದ್ರೆ 2-3 ದಿವಸ ಆದರೆ ಆಗಲ್ಲ. ಇವಾಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಆಗಲೇ. ಏನಾಗಲಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಅದು ತೆಗೆದು ಮತ್ತೆ ಟೊಮೆಟೊನ ಸಪ್ರೇಟ್ ಮಾಡಿ ಅದು ಖರೀದಿದಾರ ಟೊಮೆಟೊ, ಅದು ಟೊಮೆಟೊ ರೈತರಿಂದ ಹರಾಜಾಗಿದೆ, ರೈತರಿಂದ ಹರಾಜು ಖರೀದಿದಾರ್ಗೆ ಹೋಗಿದೆ, ಖರೀದಿದಾರ ಟೊಮೆಟೊ ಸಿಕ್ಕಾಕೊಂಡಿದೆ. ಹಾಗಾಗಿ ಅದು ಯಾರ್ದಾದ್ರೂ ಕೂಡ
ಎಷ್ಟಲ್ಲಿತ್ತು? ಎಷ್ಟಲ್ಲಿ?
ನೋಡ್ಬೇಕು. ಸರಿ, ಸುಮಾರು ಒಂದು 2,000 3,000 ಬಾಕ್ಸ್ ಮೇಲೆ ಇದೆ, 3,000 ಬಾಕ್ಸ್ ಮೇಲೆ ಇದೆ ಟೊಮೆಟೊ.
ಒಟ್ಟಾರೆ ಇದು ಶೆಡ್ ಬಿದ್ದಿರೋದ್ರಿಂದ ನೋವಿದ್ರೂ ಸಹ ಈ ಪ್ರಾಣಹಾನಿ ಆಗದಿರೋದು ಒಂದು
ಇಲ್ಲ, ಅದೇನೂ ಆಗಿಲ್ಲ. ಅದರಿಂದ ಒಂದು ಸಮಾಧಾನ, ಏನೋ ಆ ಥರದ್ದು ಯಾರಿಗೂ ಏನು ತೊಂದರೆ ಆಗಿದ್ದಿಲ್ಲ.
ಸಮಾಧಾನ.
ಆಮೇಲೆ ಆ ಶಬ್ದ ಜಿಂಕ್ ಶೀಟ್ ಆದ್ರಿಂದ ಶಬ್ದ ಬರ್ತದೆ, ಅಲುಗಾಡೋಷ್ಟೊತ್ತು ಸ್ವಲ್ಪ ಸಹಜವಾಗಿ ಶಬ್ದ ಬರ್ತದೆ. ಆಮೇಲೆ ಗಾಳಿ ಬೀಸಿದ್ರೆ ಶೀಟ್ಗಳು ಹಾರಾಡೋದು ಮಾಡ್ತದೆ. ಆಗ ಆ ಶಬ್ದಕ್ಕೇನೆ ಎಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೂ ಪ್ರಾಣ ಆಗಲಿ ಅಥವಾ ಯಾರಿಗೂ ಗಾಯಗಳಾಗಲಿ ತೊಂದರೆ ಆಗಿದ್ದಿಲ್ಲ. ಏನಂದರೆ ಸ್ವಲ್ಪ ಅಲ್ಲಿ ವಸ್ತುಗಳು ಸಿಕ್ಕಾಕೊಂಡಿದ್ದಾವೆ, ಅದನ್ನು ತೆಗಿಬೇಕಾಗ್ತದೆ.
ಹಾಗಾಗಿ ಈ ಸಮಯಕ್ಕೆ ಅಂಥ ಮಳೆ ಅಂತೂ ಇಲ್ಲ, ಸ್ವಲ್ಪ ಅನಿಸುತ್ತೆ ಗಾಳಿ, ಯಥೇಚ್ಛವಾಗಿ ಗಾಳಿ ಬಂದಿದೆ. ಮಳೆ ಆದರೂ ಬಂದಿದ್ರೆ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಯಥೇಚ್ಛವಾಗಿ ಬೀಸಿದ ಗಾಳಿದೆಲ್ಲ ತೊಂದರೆ ಆಗಿದೆ. ಪ್ರಕೃತಿ ವಿಕೋಪಗಳೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರಕೃತಿ ವಿಕೋಪ, ಪ್ರಕೃತಿ ಸಹಜವಾದಂಥ ಒಂದು ಗಾಳಿ ಬೀಸೋದ್ರಿಂದ ಹಂಗಾಗಿದೆ. ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಸುಮಾರು ಒಂದು ವರ್ಷದಿಂದ ಮಳೆನೇ ಇಲ್ಲ, ಗಾಳಿನೂ ಇಲ್ಲ. ಹಾಗಾಗಿ ಅಂಥ ಗಾಳಿ ಮಳೆ ಬೀಳ್ತದೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಈ ಥರ ಅನಾಹುತ ಆಗಿದೆ.